KARNATAKA CRIME NEWSಗೆ ಸ್ವಾಗತ. ನಾನು ನಿಮ್ಮ ಕೃಷ್ಣಮೂರ್ತಿ. ಬಾಗೇಪಲ್ಲಿ ತಾಲೂಕಿನ ಪಾತಪಾಳ್ಯ ಸಮೀಪದ ಚೀನಗನಪಲ್ಲಿ ಗ್ರಾಮದಲ್ಲಿ ಶಿವರಾತ್ರಿಯಂದೇ ಶಿವನ ಪಾದ ಸೇರಿದ ಕೃತ್ಯ ನಡೆದಿದ್ದು, ಬಳಿಕ ಸ್ಥಳಕ್ಕೆ ಪೊಲೀಸರು ಬಂದು ಪರಿಶೀಲನೆ ನಡೆಸಿದ್ದಾರೆ. ಕಂಠಪೂರ್ತಿ ಕುಡಿದ ಗಂಡ ಗಂಗುಲಪ್ಪ ಸುಖ ಸುಮ್ಮನೆ ಗಲಾಟೆ ತೆಗೆದಿದ್ದಾನೆ. ಮನೆಯಲ್ಲಿ ಯಾರೂ ಇಲ್ಲದ ಕಾರಣ ಮಧ್ಯರಾತ್ರಿ 12 ಗಂಟೆ ಸಮಯದಲ್ಲಿ ಹಸುಗಳಿಗೆ ಮೇವು ತರಬೇಕು ಬಾ ಎಂದು ಮನೆ ಪಕ್ಕ ಜಮೀನಿಗೆ ಕರೆದುಕೊಂಡು ಹೋಗಿ ಅಲ್ಲಿ ಕೂಡ ಗಲಾಟೆ ಮಾಡಿ ಚಾಕುವಿನಿಂದ ಚುಚ್ಚಿದ್ದಾನೆ. ತದನಂತರ ತಲೆ ಮೇಲೆ ಕಲ್ಲು ಎತ್ತಿ ಹಾಕಿ ಸಾಯಿಸಿದ್ದಾನೆ. ಆ ನಂತರ ಬೆಳಗ್ಗೆ 7 ಗಂಟೆಗೆ ಪಾತಪಾಳ್ಯ ಪೊಲೀಸ್ ಠಾಣೆಗೆ ಹೋಗಿ ಘಟನೆ ಬಗ್ಗೆ ತಿಳಿಸಿದ್ದಾನೆ. ನಂತರ ಚೋಳೂರು ಇನ್ಸ್ಪೆಕ್ಟರ್ ಹಾಗೂ ಪಾತಪಾಳ್ಯ ಪೊಲೀಸರು ಸ್ಥಳಕ್ಕೆ ಬಂದು ಪರಿಶೀಲನೆ ಮಾಡಿ ಪ್ರಕರಣ ದಾಖಲಿಸಿಕೊಂಡಿದ್ದಾರೆ. ಆದ ಕಾರಣ ಮಗ, ಮೊಮ್ಮಗ, ಮೊಮ್ಮಗಳು ಎಲ್ಲರೂ ಊರಿನಲ್ಲಿ ಡ್ಯಾನ್ಸ್ ಕಾರ್ಯಕ್ರಮದ ಹತ್ತಿರ ತೆರಳಿದ್ದರು ಎಂದು ತಿಳಿದುಬಂದಿದೆ. ಮೃತ ಮಹಿಳೆ ಲಕ್ಷ್ಮೀ ನರಸಮ್ಮ 48 ವರ್ಷ ಎಂದು ತಿಳಿದಿದ್ದು, ಮೃತಪಟ್ಟ ಮಹಿಳೆಗೆ ಮಗ, ಮೊಮ್ಮಕ್ಕಳು ಇದ್ದಾರೆ. ಇವರನ್ನ ಮೃತ ಮಹಿಳೆ ಲಕ್ಷ್ಮೀ ನರಸಮ್ಮ ಸಾಕಿಕೊಂಡು ಇದ್ದರು ಎಂದು ತಿಳಿದುಬಂದಿದೆ. ವರದಿ ಸುಬ್ಬು ಬಾಗೇಪಲ್ಲಿ. ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ ನಿಮ್ಮ KARNATAKA CRIME NEWS. ಧನ್ಯವಾದಗಳು.